ಸುತ್ತ ಕ್ಷೇತ್ರ ಅಧಿಪತಿಯಾದ ಜಗದ್ಗುರು ಶಿವಾನಂದರ ಚರಣಗಳಲ್ಲಿ, ಸಿದ್ಧಾರೂಢರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಮಠದ ಅಧಿಪತಿಯಾದಂಥ ಶಾಸ್ತ್ರ ಕೋವಿದರಾದಂಥ ಪೂಜ್ಯರ ಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸಿ, ಎಲ್ಲ ಪೂಜ್ಯರ ಚರಣಗಳಲ್ಲಿ ನನ್ನ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಆತ್ಮೀಯರೇ, ಇಲ್ಲಿವರೆಗೆ ಪೂಜ್ಯರು ಹಿತವಾವದು ಇಹ ಪರದೊಳು ಪೂಜ್ಯರೆಲ್ಲರೂ ಹೇಳ್ಕೊಂಬಂದ್ರಿ. ಈ ಲೋಕದಾಗೂ ಸುಖ ಇಲ್ಲ, ಪರಲೋಕದಾಗೂ ಸುಖ ಇಲ್ಲ. ಹಿತವಾವುದು ಅಂದಾರ, ಇಹ ಪರದೊಳು ಅಂದಾರ ಅವ್ರು. ಇದು ನೋಡ್ರಿ ಅಂತಾರು, ಈ ಲೋಕದಾಗೂ ಸುಖ ಇಲ್ಲ, ಪರ ಅಂದ್ರೆ ಸ್ವರ್ಗಲೋಕದಾಗೂ ಸುಖ ಇಲ್ಲ. ಯಾಕೆ ಸುಖ ಇಲ್ಲ ಅಂತೀರಿ ನೀವು? ನಾವೇ ಸುಖವಾಗಿ ಇದೀವಲ್ಲ, ಯಾಕೆ ಸುಖವಾಗಿಲ್ಲ ಅಂತ ಕೇಳಿದರೆ, ಮೂರು ದುಃಖದಾವ ಇಲ್ಲಿ. ಈ ಲೋಕದಾಗೂ ಮೂರು ದುಃಖದಾವ, ಸ್ವರ್ಗ ಲೋಕದಾಗೂ ಅಲ್ಲಿ ಮೂರು ದುಃಖದಾವ. ಮತ್ತು ದುಃಖ ಬಿಟ್ಟು ಇರೋವ್ರು ಎಲ್ಲಿ ನೀವು? ದುಃಖ ಅಂದ್ರೆ ಏನು? ಅಜ್ಞಾನ ಸಹಿತ ಜನ್ಮರಣ ದುಃಖ. ಅಜ್ಞಾನದಿಂದ ಜನನ, ಅಜ್ಞಾನದಿಂದ ಮರಣ. ಅಜ್ಞಾನ ಐತನ ಹುಟ್ಟೇನು ಅನ್ನೋ ಜ್ಞಾನ ಐತಿ ನನಗೆ. ಅಜ್ಞಾನ ಐತೆ ನಾ ಸಾಯ್ತನತ್ತನ. ಅಜ್ಞಾನ ಕಳ್ಕೊಂಡಿವತ್ತಂದ್ರೆ ಹುಟ್ಟೇ ಇಲ್ಲ ಮುಸಿದ್ದಾಗ್ತೈತಿ. ಹುಟ್ಟೇ ಇಲ್ಲ ಮುಸಿದ್ದಾತಂದ್ರೆ ಸಾಯಿ ಪ್ರಶ್ನೆ ಎಲ್ಲೈತಿ? ಅದನ್ನು ಸಿದ್ಧ ಮಾಡ್ಕೋಬೇಕೈತಿ ನಾವು. ಹುಟ್ಟುದು ಯಾವುದು? ದೇಹ, ಹೌದಲ್ರಿ? ಏನು ಆತ್ಮನೋ? ದೇಹ ಹುಟ್ಟೈತಿ, ದೇಹ ಸಾಯ್ತೈತಿ. ಹಂಗಾದ್ರೆ ದೇಹನ ನಾನು ಅಂದ್ರೆ ಈಗ ಆರು ವಿಕಾರದವ ಅದಕ್ಕೆ. ಅಸ್ಥತೆ, ಜಾಯತೆ, ಪರಿಣತೆ, ವರ್ಧತೆ, ಅಪೇಕ್ಷತೆ, ವಿನಶ್ಯತೆ. ಬಾಲಾವಸ್ಥೆ ಇದ್ದಾಗಿಂದ ಯೌವನಾವಸ್ಥೆ ಒಳಗಿಲ್ಲ, ಯೌವನಾವಸ್ಥೆ ಇದ್ದು ಮುಪ್ಪಾವಸ್ಥೆ ಒಳಗಿಲ್ಲ. ಮತ್ತು ನೀ ಅದಿಲ್ಲ, ಅವು ಒಂದ್ರಾಗ ಒಂದದಾವನ. ಮತ್ತು ಎಲ್ಲವನ್ನ ಅರಿಯತಕ್ಕಂಥ ಅವ್ರು ಸ್ವಲ್ಪ ಏನದಿಲ್ಲ ಅಂದಮೇಲೆ ವಿಚಾರ ಮಾಡೋದು. ಆಧ್ಯಾತ್ಮಿಕ ದುಃಖ ತಂದ್ರೆ ಆತ್ಮನ ಆಶ್ರಯದಲ್ಲಿ ವರ್ತಿಸ್ತಕ್ಕಂಥ ಶರೀರ ಆಗಲಿ, ಇದಕ್ಕೆ ಅಂತಾರ ಆಧ್ಯಾತ್ಮಿಕ ದುಃಖ ಅಂತಾರೆ. ಇದರೊಳಗೆ ಒಂದು ಆದಿ ದುಃಖ, ಒಂದು ವ್ಯಾಧಿ ದುಃಖ. ಆದಿ ದುಃಖ ಅಂದ್ರೆ ಮನಸ್ಸಿಗೆ ಆಗ್ತಕ್ಕಂಥ ದುಃಖ, ವ್ಯಾಧಿ ದುಃಖ ಅಂದರೆ ಶರೀರಕ್ಕೆ ಬರ್ತಕ್ಕಂಥ ದುಃಖ. ಈ ದುಃಖದಿಂದ ಕೂಡಿದಂಥ ಶರೀರ ಇದ್ರ ಕೂಡ ಕೂಡ್ಕೊಂಡು ನಾ ಸುಖ ಇರ್ತಂದ್ರೆ ಹೆಂಗೆ ಸಾಧ್ಯ ಆಗ್ತೈತಿ?
ದುಃಖದ ಅದ. ರೋಗ ಇಲ್ಲ ತಂದ್ರೆ ಒಂದಿಲ್ಲ ಒಂದು ರೋಗ ಐತೆ ಅದಕ್ಕೆ. ತೋಟ ಐತೆ ಅಂದ್ಮೇಲೆ ಕಸ ಇಲ್ಲ ಕೊಡಂಗಿಲ್ಲ, ಕಸದಿಂದ ಕುಡ್ಕೊಂಡೈತಿ ತೋಟ, ಹಂಗೆ ರೋಗದಿಂದ ಕುಡ್ಕೊಂಡೈತಿ ಶರೀರ. ಮತ್ತು ಇದೇ ನಾನು ಅನ್ನಾರ ನಿನಗೆ ಸುಖ ಇಲ್ಲ ಅಂತ ಹೇಳಿ ನೋಡು ಅಂದಮೇಲೆ ಈ ಆತ್ಮನ ಆಶ್ರಯದಲ್ಲಿ ವರ್ತಿಸ್ತಕ್ಕಂಥ ಶರೀರ ಭಾವವನ್ನು ನಾವು ಕಳ್ಕೊಬೇಕಾಗಿತ್ತು. ಇದಕ್ಕೆ ಅಧ್ಯಾತ್ಮ ದುಃಖ ತಾರೆ. ಆ ನಂತರ ಆದಿಭೂತ, ನಾವು ಭಾಳ ಸುಖದಾಗ ಇವತ್ತಂದ್ರೆ ಪಂಚಭೂತಗಳದಾವಲ್ಲ, ಅದರಿಂದ ಹುಟ್ಟತಕ್ಕಂಥ ಹುಲಿ, ಕರಡಿ, ಹಾವ, ಚೇಳ ಇವುಗಳಿಂದ ನಮಗೆಲ್ಲ ದುಃಖ ಆಗ್ತತಿ. ಮತ್ತು ಅಧ್ಯಾತ್ಮ ದುಃಖದಿಂದ ಕುಡ್ಕೊಂಡು ಶರೀರ. ಇನ್ನು ಆದಿ ದೈವಿಕ ದೈವಾನುಸಾರವಾಗಿ ಬರ್ತಕ್ಕಂಥ ದುಃಖಗಳು, ಇವೆಲ್ಲ ದುಃಖದಿಂದ ಕುಡ್ಕೊಂಡ್ಮೇಲೆ ಈ ಲೋಕದಾಗ ಎಲ್ಲಿ ಸುಖ ಆಯ್ತು ನೋಡು ಹೇಳ್ರಿ. ಇದು ಯಾರು ಪ್ರಶ್ನೆ ಮಾಡ್ತಾರಂತಂದ್ರೆ ನೈಯಾಯಿಕರು ಮಾಡ್ತಾರೆ ಇದನ್ನು. ಹಾಂ, ಐದು ಭೂತ, ಐದು ದುಃಖ, ಈ ಮೂರು ದುಃಖ ಏನದಾವಲ್ಲ, ನೀವು ಧರ್ಮರತಿಯಿಂದ ದುಃಖ ಸುಖ ಆಯ್ತೈತಿರ್ಲ, ನಾವು ಸುಖವಾಗಿದ್ದೀವಲ್ಲ. ಈಗ ಶರೀರಕ್ಕೆ ರೋಗ ಬಂದ್ರೆ ದವಾಖಾನೆಗಳದಾವ, ಮನುಷ್ಯಗೆ ರೋಗ ಬಂದ್ರೆ ಮನುಷ್ಯನ ತಜ್ಞರು ಅದಾರೆ. ಇನ್ನು ಚೋಳ ಹಾವ ಇವೆಲ್ಲ ಬಂದರೆ ಕೊಡ್ಲಿ ಬಂದೂಕದಾವ. ಇನ್ನು ಆದಿ ದೈವಾನುಸಾರವಾಗಿ ಡಿಕ್ಕಿ ಹೊಡೆದು ಸಾಯ್ತಾವ, ಗಿಡ ಬಿದ್ದು ಸಾಯ್ತಾವ, ಸಿಡ್ಲು ಬಡ್ದು ಸಾಯ್ತಾರೆ, ಅತಿವೃಷ್ಟಿ ಅನಾವೃಷ್ಟಿಯಾಗಿ ಸಾಯ್ತಾರೆ. ಅದಕ್ಕೂ ಎಲ್ಲ ಅದಾವಲ್ಲ. ದೇವ್ರ ಹೇಳೋರ್ದಾರ ಕೇಳಲ್ಲ, ಈ ದಿಕ್ಕಿಗೆ ಹೋಗಬೇಡ ಅಂದ್ರೆ ಬಿಟ್ಬಿಡು, ಅದಕ್ಕೆ ಎಷ್ಟು ನೈಯಾಯಿಕ ಹೇಳ್ತಾನೆ ಹಿಂಗೆ. ಅತ್ಯಂತ ದುಃಖ ನಿವರ್ತಿ ಪರಮಾನಂದ ಪ್ರಾಪ್ತಿ ಆಗ್ತದೆ ನೀವು ರೀ. ಏನಾಗ್ಯಾವ ಅಂದ್ರೆ ತಲೆ ಯಾಕೆ ಬಳಸ್ತೀರಿ? ಯಾವ್ದಾರ ಪುಡಿ ಹಾಕೋರು ತಾವು ಹೋಗ್ತಾವ. ಹಾಂ, ಈಗ ಹಕ್ಕಿ ಗುಬ್ತಿರ್ತಾವ, ತಲೆ ಬಿತ್ತು ಬಿಟ್ಟಾರನ್ನ. ನೀವು ಅತ್ಯಂತ ದುಃಖ ನಿವರ್ತಿ ಯಾಕೆ ಹೋಗ್ತೀರಿ ನೀವು? ನಮ್ಗೆ ಅದಾವಲ್ಲ ಇಲ್ಲಿ ಮಾಡ್ಕೊಳಕ್ಕೆ ಸಾಯ, ಈ ಲೋಕದಾಗ ಅದಾವಲ್ಲ ಇವೆಲ್ಲ. ಇವ್ರ ಹತ್ತಾರ ತಮ್ಮ ಅಜ್ಞಾನ ಇರೋದ್ರೊಳಗೆ ನಿಮ್ಮ ಅಪ್ಪ ಬಂದ್ರು ದುಃಖ ಬಿಡಂಗಿಲ್ಲ ಅವು. ಈ ಲೋಕ ದುಃಖ ಏನದಲ್ಲ ಮೂರು, ಆಧ್ಯಾತ್ಮಿಕ, ಆದಿಭೌತಿಕ, ಆದಿ ದೈವಿಕ, ಮೂರು ದುಃಖದಿಂದ ಕೂಡಿದಂಥ ಶರೀರ ಇಲ್ಲಿ ಸುಖ ಅಂತ ಹೇಳತ್ತಾರ ನಿಂತ್ಕೊಂಡ್ರು. ಹಾಂ, ಈ ಸುಖವಾಗಿ ಹೊಂದ ಗೊತ್ತಿಲ್ಲ, ಇವೆಲ್ಲ ದುಃಖದಿಂದ ಕುಡ್ಕೊಂಡವಲ್ಲ. ಇಲ್ಲೆಲ್ಲ ಐತಿ ಇಲ್ರಿ. ಒಳ್ಳೆ ಪುಣ್ಯ ಮಾಡಿ ಯಜ್ಞ ಯಾಗಾದಿಗಳನ್ನ ಮಾಡಿ ಸ್ವರ್ಗಲೋಕ ಹೋಗ್ತೈತಿ, ಅಲ್ಲೇ ರೀ ಎಲ್ಲಿ ಸುಖ ಆತಿ? ಅಲ್ಲೇ ಮೂರ್ದ ದುಃಖದವ, ಸಾತ್ ವಿಷಯ, ಕ್ಷಯ, ಪತನ. ಅಲ್ಲೇ ನಿನಗಿರ್ಲಕ್ಕ ಸ್ಥಾನ ಎಲ್ಲೈತಿ ಹೇಳಿ ನೋಡು. ಅಲ್ಲೇ ನೀನು ಇರ್ಬಿಡ್ತಾರೆ ಇಲ್ಲ, ಒಂದು ಸ್ವಲ್ಪ ಸುಖವಾಗಿರ್ತನ, ಅಲ್ಲೆಲ್ಲ ಭೋಗಗಳದಾವ. ಆದ್ರೆ ಸಾತ್ ವಿಷಯ MLA ಆಗ್ಯಾನ ಸುಮ್ಮಿರ್ತಾನ, ಮಂತ್ರಿ ಕೆಲಸಕ್ಕೆ ಹೇಗಿರ್ತಾನ ನಾವು.
ಮುಂದಿಂದ ಏನು ಮುಂದೆ ಮುಂದೆ ಹೋಗ್ಬೇಕು ಹಂಗೆ. ಅಲ್ಲಿ ಲೋಕಾದಿಗಳದಾವ, ಆ ಲೋಕ ಹೋಗ್ಬೇಕು, ಈ ಲೋಕ ಹೋಗ್ಬೇಕು. ಅಲ್ಲೆಲ್ಲ ಸಾತುಷೇ ದುಃಖ. ಇನ್ನು ಕ್ಷಯ ಮಾಡಿದಂಥ ಪುಣ್ಯ ಎಲ್ಲ ಕ್ಷಯ ಆಗಿ ಹೋಗ್ತತಿ. ತಿರುಗಿ ಹಚ್ಕೊಟ್ಟು ಬಿಡ್ತಾರೆ ಅವರು. ಕ್ಷೀಣೆ ಪುಣ್ಯ ಮರ್ತ ಲೋಕ ವಿಸಂತಿ. ಮತ್ತು ಸುಖ ಎಲ್ಲೈತೆ ನೋಡಿ ಹೇಳು. ಕ್ಷಯ ಪತನ ಬೀಳ್ಬೇಕಾಗ್ತತಿ ಇಲ್ಲಿ. ಮತ್ತು ಏನಂತ ನಿಜಗುಣರೆ ಹಿತವಾವುದು ಈ ಪರದಳು. ಈ ಲೋಕದಾಗೂ ಸುಖ ಇಲ್ಲ, ಆ ಲೋಕದಾಗೂ ಸುಖ ಇಲ್ಲ. ಮತ್ತು ಸುಖ ಎಲ್ಲೈತಿ? ನೀ ಸುಖ ಸ್ವಲ್ಪ ಅದಿ, ಮತ್ತೆ ಸುಖ ನಿನ್ನ ನೀ ಮರ್ತ ಕಡೆ ಹುಡ್ಕಲತ್ತಿ. ಬಗಲ ಮೇ ಬಚ್ಚ ಶಾರ್ ಮೇಲೆ ದಂಡೋರ್ ಬಗಲ ಕೂಸು ನಿಂತ್ಕೊಂಡು ಹುಡ್ಕಲಕತ್ತಿ. ನೀ ಸುಖರೂಪದಿ. ಆದರೆ ಈ ಅಜ್ಞಾನ ಎಲ್ಲಿವರೆಗೆ ನೀ ಕಳ್ಕೊಳ್ಳೋದಿಲ್ಲ ಅಲ್ಲಿವರೆಗೆ ನೀವು ಸುಖ ಆಗ್ಲಕ್ಕೆ ಸಾಧ್ಯನೇ ಇಲ್ಲ. ಅಂದ ಮೇಲೆ ಈ ಪರದಳು ಅಂದ್ರೆ ಇನ್ಕ ಪೂಜಾರಿ ಹೇಳಿದ್ರಲ್ಲ, ನಾವು ಸುಖವಾಗಬೇಕಾದ್ರೆ ಅಲ್ಲಿ ಲೌಕಿಕದೊಳಗೂ ಸುಖ ಆಗಬೇಕು, ಪಾರಮಾರ್ಥದೊಳಗೂ ಸುಖವಾಗಬೇಕು. ಯಾವುದು ಅಂತ ಕೇಳಿದ್ರೆ ಧರ್ಮರತಿ. ಧರ್ಮ ಅಂದ್ರೆ ಜ್ಞಾನ. ಒಮ್ಮೆ ಆತ್ಮ ಜ್ಞಾನ ಮಾಡ್ಕೊಂಡ್ಬಿಟ್ಟರೆ ಸಾಕು, ಏನಾಗ್ತೈತಿ? ಇದು ಸುಳ್ಳತಿ, ಅದು ಸುಳ್ಳತಿ, ಎಲ್ಲ ಲೋಕ ಸುಳ್ಳದವ. ನೀರೇ ಅನಾದಿ ಅನಂತವಾದಂಥ ಪರಬ್ರಹ್ಮದಿ, ಪರಮಾತ್ಮ ಸ್ವರೂಪದಿ. ಇವೆಲ್ಲ ದುಃಖದಿಂದ ಕುಡ್ಕೊಂಡವ. ಜಗತ್ತನ ದುಃಖತಿ, ನೀವು ಏನು ನೋಡ್ತಿ ಎಲ್ಲ ದುಃಖದಿಂದ ಅದಾವ. ಮತ್ತು ಇದರಿಂದ ನೀವು ಸುಖ ಹೊಂದಬೇಕಾದ್ರೆ ಅಲ್ಲಂಪುರಗಳು ಹೇಳ್ತಾರೆ, ಕಣ್ಣು ಕಾಡಿನಲ್ಲಿ ಬಿದ್ದಾವ ಈ ಹಣ ಆತಾರ ಅವ್ರ. ಜಗತ್ತಿನಾಗ ಯಾವ ಐದು ಹಣ ಅದಾವ. ಬಂದು ಬಂದು ಅಳ್ಳುವ ಬಳಗದವರು ಘನವಾದ ಕಾರಣ, ಹೆಣ ಬೆಂದಿಲ್ಲ, ಕಾಡ ನೊಂದಿಲ್ಲ, ಮಾಡ ಕರಗಿತ್ತು ಗುವೇಶ್ವರ. ಒಂದು ಮಾತು ತಿಳ್ಕೊಂಡ್ರೆ ಸಾಕು, ಐದು ಹೆಣಕಾಳು ಆತ ನಾವು ಜಗತ್ತಿನಾಗೆಲ್ಲ. ಬಂದು ಬಂದು ಅಂದ್ರೇನು? ಹುಟ್ಟಿ ಹುಟ್ಟಿ ಸತ್ತು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವು ಐದು ಹಣ ಬಿದ್ದಾವು. ಇದ್ರ ಬಳಗದವ್ರೇ ಘನವಾದ ಕಾರಣ. ಬಂದು ಬಂದು ಅಳುವವ್ರು ನೋಡ್ರಿ. ಆ ಹಣ ಏನ ಸುಟ್ಟೇ ಇಲ್ಲ ಅವು. ಅವು ಕರ್ತಾಗದಾಗ ಸುಟ್ಟಿಲ್ಲ, ತ್ರೇತಾಯುಗದಾಗ ಸುಟ್ಟಿಲ್ಲ, ದ್ವಾಪಾರದಾಗೂ ಸುಟ್ಟಿಲ್ಲ, ಕಲಿಯುಗದಾಗ ಸುಟ್ಟಿಲ್ಲ, ಎಂದೂ ಸುಟ್ಟೇ ಇಲ್ಲ. ಅವು ಕಾಯಿಗಳು ಬಿಟ್ಟಿಲ್ಲ. ತಗೋರಿ, ಏನು ಮಾಡ್ತೀರಿ? ಹೆಣನೇ ಸುಟ್ಟಿಲ್ಲ, ಆ ಹೆಣ ಕಾಯಿಗಳು ಬಿಟ್ಟಿಲ್ಲ. ಮತ್ತು ಏನೈತಿ ಇಲ್ಲಿ? ಹೆಣ ಸುಟ್ಟಿಲ್ಲ. ಮತ್ತು ಮಾಡ ಕರಗಿತ್ತು ಗುವೇಶ್ವರ. ಶರೀರ ಹೋತು ಹೊರತಾಗಿ ಅವೇನ ನಿನ್ನ ಬೆನ್ನತ್ತಿ ಬರಲಿಲ್ಲ. ಅವಕ್ಕಾಗಿ ಬಡ್ಕೋಬೇಡ, ನೀ ಯಾರೆಂಬುದು ತಿಳ್ಕೊ. ನೀ ಯಾರಪ್ಪ ಅಂತ ತಿಳ್ಕೊಂಡ್ಬಿಟ್ರೆ ಮುಗಿದು ಹೋತ. ಆವ ಬಾಧೆಯನ್ನು ಉಂಟು ಮಾಡುವುದು ಅಖಿಲ ಭೋಗದೊಳರೆ ಶಿವಯೋಗಿಗೆ. ನಿಜಗುಣ ಹೇಳ್ತಾರೆ ಅವರು, ಯಾವ ಕಂಟಕದವು ಪುಣ್ಯಾತ್ಮ ನಿನಗೆ, ಯಾವ ಬಾಧೆ ಉಂಟು ಮಾಡ್ತಾವು? ಅಖಿಲ ಭೋಗದಾಗಿರ್ ನೀವು ಬ್ಯಾಡಂಗಿಲ್ಲ ತಿಳ್ಕೊಂಡಿರ.
ತಿಳ್ಕೊಂಡಿದ್ದು ಬಂದ ಏನು ಮಾಡ್ಲಕ್ಕೆ ಬರಂಗಿಲ್ಲ. ತಿಳ್ಕೊಳ್ಳಲ್ದಾದ್ರೂ ಕೂಡ ಕೂಡಿದೆ ನಿನ್ನ ಬಿಡಂಗಿಲ್ಲ. ನಾವು ವಿಚಾರ ಮಾಡೋಣ ಸ್ವಲ್ಪ. ಹೇಳ್ತಾನೆ ನಿಜಗುಣ ಶ್ರೀಗಳು. ಅಂದ ಮೇಲೆ ವಿಚಾರ ಮಾಡಿ ನೋಡ್ರಿ, ನೀನೇ ಸುಖರೂಪದಿ, ನೀ ಸತ್ತದಿ, ಚಿತ್ತದಿ, ಆನಂದದಿ, ನಿತ್ಯದಿ, ಪರಿಪೂರ್ಣದಿ. ಆ ಸ್ಥಿತಿ ಒಳಗೆ ಇರ್ರೆ, ಮುಗಿದು ಹೋತ. ಮತ್ತು ಏನದು ಕಣ್ಣು ಕಾಣ್ತಕ್ಕದ್ದು ಎಲ್ಲ ಸ್ವಪ್ನ ತಿಳಿದ್ಬಿಡ. ಇಲ್ಲಿವರೆಗೆ ಏನು ಮಾಡಿ ನಾವು ಪ್ರಪಂಚ ಅದು ಸ್ವಪ್ನ. ಈಗೇನು ಮಾಡತ್ತೀವು ಇದು ಸ್ವಪ್ನ. ಎಲ್ಲ ನಡೆದಿಲ್ಲ ಸ್ವಪ್ನ ಐತಿ. ವಿಚಾರ ಮಾಡ. ಇನ್ನ ಸ್ವಪ್ನ ಒಂದು ಹೊತ್ತು ಎರಡು ಎರಡು ಅವಸ್ಥೆ ಒಳಗೈತೆ ಅದು. ಸ್ವಪ್ನದಾಗೂ ನಿಮ್ಗೆ ಗುರ್ತೈತಿ, ಎತ್ತರ ಆದ್ಮೇಲೆ ಹೇಳ್ತೀರಿ, ಹೇಳ್ತೀರಿಲ್ಲ. ಜಾಗೃತ ಸುದ್ದಿ ಸ್ವಪ್ನದಾಗ ನೆನಪೇ ಇಲ್ಲ ಅದರದ್ದು. ಅಂದಮೇಲೆ ಅದು ಖರೇನ ಇದು ಖರೇನು? ಇನ್ನು ಸ್ವಪ್ನ ಒಂದು ಹೊತ್ತು ಖರೆ ಆಗ್ತೈತಿ. ಈ ಮಾಡ್ತಕ್ಕಂಥ ಪ್ರಪಂಚ ಎಲ್ಲ ಇದೆಲ್ಲ ಸ್ವಪ್ನ ಪರಿ ಐತಿ ಅಂತ ಹೇಳ್ತಾರೆ ಜ್ಞಾನಿಗಳ. ವಿಚಾರ ಮಾಡಿ ನೋಡಪ್ಪ, ಬರೇ ನಾ ಮಾತು ಮೇಲೆ ಹ್ಞೂ ಬೇಡ. ಅವಿಚಾರ ಕರ್ತ ಬಂದು ವಿಚಾರೇನ ನಿವರ್ತತೆ. ಅವಿಚಾರದಿಂದ ಬಂದಂಥ ಬಂಧನ ವಿಚಾರ ಮಾಡೋದು ನಿವರ್ತಿ ಆಗ್ತತ್ಲೆ. ಗಂಡ ಹೆಂಡತಿ ಜಗಳಾಡ್ಯಾರ, ನಾಲ್ಕು ಮಂದಿ, ನಾಲ್ಕು ಮಕ್ಳು ಅದಾವ ಮನ್ಯಾಗ, ನಾಲ್ಕು ಮಂದಿ ಜಗಳ ಬಗೆಹರಿಸ್ಲಿಕ್ಕೆ ಬಂದಾರ. ನೋಡಪ್ಪ ಹಂಗಲ್ಲ, ವಿಚಾರ ಮಾಡು, ನಾಲ್ಕು ಮಕ್ಳ ಗತಿ ಏನು ವಿಚಾರ ಮಾಡಿ ನಾವು. ಇನ್ನು ನಾನು ಹೆಂಡ್ತಿ ಹೋದ್ಲಾರ ನಾವು ಮಕ್ಳಿಗೆ ನಾನು ಹಾಕ್ಬೇಕಲ್ಲ. ವಿಚಾರ ಮಾಡಿದಾಗ ಆಕೆ ಇರ್ಲಿ ಬೇಕಾದ್ರೆ ನಾ ಇರ್ಲಿ ಎತ್ತಿದ್ ನೋಡ, ಈಗ ಇಬ್ರು ಕೂಡ ಇರ್ತೀವಿ ಹೋಗ್ರಿ ನಾವು. ಯಾವಾಗ ವಿಚಾರಕ್ಕೆ ಬಿತ್ತು ನಾವು ಸ್ವರಕ್ಕೆ ಬಂದೀವಿ, ಅವಾಗ ಏನೈತಿ ಅಂತಂದರೆ ದುಃಖ ಅಂಬುದು ನಮಗೆ ಸಂಬಂಧ ಇಲ್ಲ, ನಾವೆಲ್ಲ ಸುಖ ಸ್ವರೂಪದೀವು. ರುಕ್ ಮಾಯ, ದುಃಖ ಮಾಯದ ಅಂಶ ಐತೆ, ಸುಖ ಆತ್ಮನ ಅಂಶ ಐತೆ. ಅದಕ್ಕೆ ಕಡ್ಕೊಂಡು ಮಡ್ಯಾಳಪ್ಪನ ಭಾಳ ಚಂದ ಮಾತು ಹೇಳಿದ. ಆಕೆನ ಇಲ್ಲದಂಗೆ ಆಯ್ತಲ್ಲೋ, ಈಕೆ ಮೇಗಿನ ಮೋಹ ಹೋಯ್ತಲ್ಲೋ, ವಾಯಿ ತುಂಬಿ ಬಾಯ್ತಲ್ಲ, ಇದ್ದು ಇಲ್ಲದಂಗೆ ಆಯ್ತಲ್ಲ. ಏನು ಮಾತಿದೆಲ್ಲ? ಸುಗಡಿ ಹಡದಾಳ ಸುಂದರ ಹೆಣ್ಣ, ಹುಟ್ಟು ಕುಡ್ಲಿಟ್ಟಾನ ಆಕಿ ಮೇಲೆ ಕಣ್ಣ, ಚಂಡ ಹೋಗಿ ಆಕಿನ ಕೂಡಿ ಹಚ್ಕೊಂಡು ಹುಣ್ಣ, ಮಂಡಗಡ ಇರುತ್ತಿಂದ ಬಾಳಿ ಅಣ್ಣ. ಭಾಳ ಇವೆಲ್ಲ ಶಾಸ್ತ್ರದನ ಮಾತ ಭಾಳ ತುಟ್ತದೆ. ಬಿಡಿಸ್ಲಿಕ್ಕಾದ್ರೆ ಒಂದು 2 ತಾಸ್ರೇ ಬೇಕು ನಮ್ಗೆ. ಮತ್ತೆ ಯಾವಾಗ ಸೌಡ್ದಂಗೆ ನೋಡು. ಜೈ ಮಂಗಲಂ, ಜೈ ನಮ್ಮ.
ಪೂಜ್ಯ ಭೀಮಾನಂದವರು ಇಹ ಪರದೊಳು ಸುಖ ಹಿತ ಯಾವ.